ಧರ್ಮಪತ್ನಿ ದಾಸಿಮಯ್ಯನವರು ಧರ್ಮಪತ್ನಿ ದುಗ್ಗಳೆ ಹೆಗಲ ಮೇಲೆ ಕೂತಂತ ಸಮಯದೊಳಗ ಅವರು ಹೇಳಿದ್ರು, ದಾಸಿಮಯ್ಯನವರು, ಎಲೆ ದುಗ್ಗಳೆ, ಮಕ್ಕಳಾಗಿಲ್ಲ ತೇಳಿ ನಾವು ಎಲ್ಲ ದೇವರಿಗೆ ನಡ್ಕೊಂಡಿದ್ದಾಯ್ತು, ಮಕ್ಕಳಾಗಿಲ್ಲ, ವಯಸ್ಸಿಗೆ ಬಂದಂತಹ ಮಗನೇ ನಿನ್ನ ಡುಬ್ಬದ ಮೇಲೆ ಕೂತಿದ್ದ ಇಳಿಸಿದ್ರೆ ಶಿವಯೋಗಿ ಸಿದ್ದರಾಮೇಶ್ವರನಾಗಿತ್ತು, ಶಿವಯೋಗಿ ಮಲ್ಲಿಕಾರ್ಜುನ ಆಣೆಗಿತ್ತು ಅಂತ ಹೇಳಿ ದೇವರ ದಾಸಿಮಯ್ಯನವರು ಧರ್ಮಪತ್ನಿಗೆ ಈ ಆಣಿ ಹಾಕಿದ್ದಕ್ಕಾಗಿ ಅವರು ಹೇಳಿದ್ರು ಒಂದ್ ಮಾತ, ನಮಗ ಮಕ್ಕಳಿಲ್ಲ ಕೊರತೆಯಿಂದ ನಾವು ನೀವು ದೇವಸ್ಥಾನಕ್ಕೆ ಹೋಗಿಬಿಡ್ತಿದ್ದೆವು. ಆದ ಕಾರಣಕ್ಕಾಗಿ ಪರಮಾತ್ಮನೇ ವಯಸ್ಸಿಗೆ ಬಂದಂತ ಮಗನು ಕೊಟ್ಟ ಅಂದ ಬಳಿಕ ನಾನ್ಯಾಕೆ ಬಿಡ್ಲಿ ಹೇಳಿ ಅವ್ರು ಕಸ ಹೊಡ್ಕೋತಿ ಈ ಎಡಗೈಯನ್ನು ತಗೊಂಡು ತಮ್ಮ ಡುಬ್ಬದ ಮೇಲೆ ಕೂತಂತ ನನ್ನಂತ ಪರೀಕ್ಷಾ ಜ್ಞಾನಿಗೆ ಹಿಂಗೆ ತಗೊಂಡವ್ರು ಕಸ ಹೊಡೆದ್ರು. ಆದ್ರ ನಾವು ಆ ಮಟ್ಟಕ್ಕೆ ಹೋಗೋದಿನ ಬೇಡ, ಆದ್ರೂ ನಮ್ಮಲ್ಲಿ ಸಂಸ್ಕಾರ ಅವಶ್ಯಕತೆ ಇದೆ. ಎಲ್ಲರೂ ತಾವು ಗರ್ಭ ಮೂಡಿದ ಸಮಯದೊಳಗೆ ಸಂಸ್ಕಾರಗಳನ್ನು ಕೊಡಬೇಕು. ಒಳ್ಳೆ ಮಾತುಗಳನ್ನಾಡ್ರಿ ಕುಟುಂಬದಲ್ಲಿ, ಒಳ್ಳೆಯದನ್ನೇ ಆಗ್ತದೆ. ಶಿವಯೋಗಿ ಸಿದ್ದರಾಮೇಶ್ವರ ಕತೆ ಇವ್ರಿಗೆ ಮಹಾ ದೊಡ್ಡದದೆ, ಇವ್ರು ಸತ್ಪುರುಷರು. ಅದಕ್ಕಾಗಿ ತಮಗೆಲ್ಲರೂ ಶರಣ ಶರಣಾರ್ಥಿಗಳೊಂದಿಗೆ ಇವತ್ತಿನ ಕಾರ್ಯಗಳನ್ನು ಮುಕ್ತಾಯ ಮಾಡ್ತೇವೆ.